ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಕಳೆದ ವರ್ಷ ರಾಜ್ಯ ಮಟ್ಟದಲ್ಲಿ ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸಿದಂಥ ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಯಾವ ಥರ ಇರುತ್ತೆ ಅನ್ನೋದನ್ನು ಸ್ವಲ್ಪ ಡೀಟೇಲಾಗಿ ನೋಡ್ತಾ ಹೋಗೋಣ. ತದನಂತರ ಈಗಾಗಲೇ ಮುಗಿದು ಹೋಗಿರುವಂಥ ಅಧ್ಯಾಯಗಳಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರೆ ಅನ್ನೋದನ್ನು ಚರ್ಚೆ ಮಾಡೋಣ. ನೋಡಿ, ಲಾಸ್ಟ್ ಇಯರ್ ರಾಜ್ಯ ಮಟ್ಟದಲ್ಲಿ ಏನೊಂದು ಮೌಲ್ಯಾಂಕನ ಪರೀಕ್ಷೆ ನಡೆಸಿದರು, ಅದರ ಒಂದು ಪ್ರಶ್ನೆ ಪತ್ರಿಕೆ ಅದು ಕೂಡ ಮಾರ್ಚ್ ತಿಂಗಳಲ್ಲೇ ನಡೆದಿತ್ತು. ಅಂಕಗಳು ನಲ್ವತ್ತು ಅಂಕಕ್ಕೆ ತೊಗೊಂಡಿದ್ರು. ಈ ವರ್ಷ ಎಷ್ಟು ಅಂಕಕ್ಕೆ ಐತಂದ್ರೆ ಇಲ್ಲಿ ಐವತ್ತು ಅಂಕಕ್ಕೆ ಲಿಖಿತ ಪರೀಕ್ಷೆಯನ್ನು ಬರೀತೀರಿ. ಇಲ್ಲಿ ಸಮಯ ಎರಡು ಗಂಟೆ ಅಂತೇಳಿ ನಿಗದಿ ಮಾಡಿದರು. ಈ ಸರಿ ಈ ಸಮಯ ಎರಡು ಗಂಟೆ ಇದ್ದದ್ದು ಸ್ವಲ್ಪ ಜಾಸ್ತಿ ಆಗ್ಬೋದು, ಯಾಕಂದರೆ ಇಲ್ಲಿ ನಲ್ವತ್ತು ಅಂಕ ಇದ್ದದ್ದು ಐವತ್ತು ಅಂಕಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎರಡು ತಾಸು ಇದ್ದದ್ದು ಸ್ವಲ್ಪ ಜಾಸ್ತಿ ಮಾಡ್ಬೋದು. ಇಲ್ಲಿ ವಿದ್ಯಾರ್ಥಿ ಹೆಸರು ಬರೆಯೋದಕ್ಕೆ ಕಾಲಮ್ ಕೊಟ್ಟಿರ್ತಾರೆ. ಶಾರ್ಟ್ಸ್ ಸಂಖ್ಯೆ, ನಿಮ್ಮ ಶಾರ್ಟ್ಸ್ ನಂಬರನ್ನು ಹಾಕಬೇಕಿಲ್ಲಿ. ನೆಕ್ಸ್ಟ್ ವಿದ್ಯಾರ್ಥಿಯ ಸಹಿಯನ್ನು ಮಾಡಬೇಕು. ಇಲ್ಲಿ ಕೊಠಡಿ ಮೇಲ್ವಿಚಾರಕರು ಭರ್ತಿ ಮಾಡೋಕೆ ಇರೋಂಥ ಒಂದಿಷ್ಟು ಮಾಹಿತಿ ಇರ್ತದೆ. ಅಂದರೆ ಶಾಲಾ ಡೈಸ್ ಕೋಡು, ಅಲ್ಲೆಲ್ಲ ಕೊಠಡಿ ಸೂಪರ್ವೈಸರ್ ಏನಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತೈತಿ. ಶಾಲೆ ಹೆಸರು ಕೂಡ ಅವರೇ ಬರೀತಾರೆ, ಕ್ಲಸ್ಟ್ರ್ ಯಾವ್ದು ಅನ್ನೋದು ಕೂಡ ಅವರೇ ಬರೀತಾರೆ, ಜಿಲ್ಲೆ, ಇವೆಲ್ಲ ಸಹ ಒಂದಿಷ್ಟು ಅವ್ರಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅವ್ರು ತುಂಬ್ತಾರೆ. ನೆಕ್ಸ್ಟ್ ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾದ ಮಾಹಿತಿ. ಇದು ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಯಾರು ವ್ಯಾಲ್ಯೂಯೇಷನ್ ಮಾಡ್ತಾರಲ್ಲ ಟೀಚರ್ಸು, ಒಂದನೇ ಪ್ರಶ್ನೆ ಪ್ರಶ್ನೆ ಒಂದನೇಕ್ಕೆ ಎಷ್ಟು ಅಂಕ ತೊಗೊಂಡ್ರು, ಒಂದು ಅಂಕನೋ ಎರಡು ಅಂಕನೋ, ಈ ಥರ ಒಂದನೇ ಪ್ರಶ್ನೆಗೆ ಎಷ್ಟು ಅಂಕ, ಎರಡನೇ ಪ್ರಶ್ನೆಗೆ ಎಷ್ಟು ಅಂಕ, ಮೂರನೇ ಪ್ರಶ್ನೆಗೆ ಎಷ್ಟು ಅಂಕ, ಈ ಥರ ವ್ಯಾಲ್ಯೂಯೇಷನ್ ಮಾಡಿದ ಮೇಲೆ ತುಂಬುವಂಥ ಶೀಟ್ ಇದು. ಬಹುತೇಕ ಈ ಸಾರಿನೂ ಕೂಡ ಇದೇ ಮಾದರಿಯಲ್ಲೇ ನಿಮಗೆ ಫಾರ್ಮೇಟ್ ಇರ್ತೈತಿ. ಹಾಗಾಗಿ ಒಂದು ಮಾಡೆಲನ್ನು ಕರೆಕ್ಟಾಗಿ ನೋಡಿಬಿಟ್ರೆ ಈ ಥರದ ಮಾಡೆಲ್ ನಿಮಗೆ ಈ ವರ್ಷದ ಎಂಟನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಕೂಡ ರಿಪೀಟ್ ಆಗೋ ಸಾಧ್ಯತೆ ಇರ್ತದೆ. ಇನ್ನು ಪ್ರಶ್ನೆ ಪತ್ರಿಕೆಗೆ ಬರೋದಾದರೆ ಇಲ್ಲಿ ಒಂದು ಅಂಕದ ಇಪ್ಪತ್ತು ಪ್ರಶ್ನೆಯನ್ನು ಕೊಟ್ಟಿದ್ದರು ಕಳೆದ ವರ್ಷ. ಬಟ್ ಈ ವರ್ಷವೂ ಕೂಡ ಅಷ್ಟೇ ಕೊಡ್ತಾರಂತ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಪ ಪ್ರಶ್ನೆ ಪತ್ರಿಕೆ ಪ್ಯಾಟರ್ನ್ ಚೇಂಜ್ ಮಾಡ್ತಾರೆ ಅವರು. ಹಾಗಾಗಿ ಇಲ್ಲಿ ಇದು ಚೇಂಜ್ ಆಗೋ ಸಾಧ್ಯತೆ. ಇಪ್ಪತ್ತಕ್ಕೆ ಇಪ್ಪತ್ತು ಉಳಿಸ್ಕೋಬೋದು, ಜಾಸ್ತಿ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಅಧಿಕೃತವಾಗಿ ಅವರು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಈ ವರ್ಷದ್ದೇನು ಮಾದರಿ ಮೌಲ್ಯಾಂಕನ ಪರೀಕ್ಷೆ ಬಿಡ್ತಾರೆ, ಅವಾಗ ಗೊತ್ತಾಗ್ತೈತಿ. ಸದ್ಯಕ್ಕೆ ನೀವು ಈ ಪ್ರಶ್ನೆ ಪತ್ರಿಕೆಯನ್ನು ಒಂದು ಘಟಕದ ಮೇಲೆ ಯಾವ ಥರ ಪ್ರಶ್ನೆ ಕೇಳ್ಬೋದು, ಕೇಳ್ತಾರೆ ಅನ್ನೋದನ್ನು ನೋಡೋದಕ್ಕೆ ರೆಫರ್ ಮಾಡ್ಬೋದು. ನೋಡಿ, ಒಂದರಿಂದ ಇಪ್ಪತ್ತರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರೋ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು. ಒಂದೂರ ಇಪ್ಪತ್ತೈದರ ಘನಮೂಲ ಎಷ್ಟು? ಇದು ಘನ ಘನಮೂಲ ಘಟಕದ ಮೇಲೆ ಬರ್ತೈತಿ, ಭಾಗ ಎರಡು ಟೆಕ್ಸ್ಟ್ ಬುಕ್ ಒಳಗೆ. ಇದನ್ನು ಮೂರು ಸರಿ ಇಟ್ಟು ಗುಣಿಸಿದ್ರೆ ನೂರ ಇಪ್ಪತ್ತೈದು ಬರ್ತೈತಿ. ಹಾಗೆ ನೂರ ಇಪ್ಪತ್ತೈದರ ಘನಮೂಲ ಐದು. ನೋಡಿ, ಇಲ್ಲಿ ಘಾತಾಂಕಗಳು ಎರಡನೇ ಪ್ರಶ್ನೆ ಘಾತಾಂಕಗಳ ಘಟಕಕ್ಕೆ ಸಂಬಂಧಪಟ್ಟದ್ದು. ಘಾತಾಂಕದ ಐದು ನಿಯಮಗಳು ಕೂಡ ಭಾಳ ಭಾಳ ಇಂಪಾರ್ಟೆಂಟು. ಹಾಗಾಗಿ ಅವನ್ನು ಕೂಡ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಎರಡನೇ ನಿಯಮ a raised m upon a raised n is equal to a raised m minus n, ಅಂದರೆ ಆಪ್ಷನ್ ಎ ಕರೆಕ್ಟ್.
ಇಲ್ಲಿ ಮೂರನೇ ಪ್ರಶ್ನೆ ಇಪ್ಪತ್ತೇಳರ ಘನದ ಬಿಡಿ ಸ್ಥಾನದ ಅಂಕಿ ಕೇಳಿದಾರೆ. ಬಿಡಿ ಸ್ಥಾನದ ಅಂಕಿ ಅಂತಂದ್ರೆ ಬಿಡಿ ಸ್ಥಾನ ಮಾತ್ರ ಗುಣಿಸಿದ್ರೆ ಏಳು ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಏಳು, ಬಿಡಿ ಸ್ಥಾನ ಮೂರು ಬರ್ತೈತಿ ಇದು, ಹಾಗಾಗಿ ಆಪ್ಷನ್ ಡಿ ಆಗ್ತೈತಿ. ಇದು ಘನಾಕೃತಿಗಳ ದೃಗ್ಗೋಚರ ಈ ಪಾಠ ನಿಮಗಿನ್ನೂ ಆಗಿಲ್ಲ, ಬಹುತೇಕ ಇನ್ನೊಂದು ವಾರ ಹದಿನೈದಿಂದ ಮುಗಿಸ್ತಾರೆ. ಹಾಗಾಗಿ ಇದು ಕೊನೆ ಪಾಠದಲ್ಲಿ ಘನಾಕೃತಿಗಳ ಬಗ್ಗೆ ಏನು ಮಾಹಿತಿ ಐತಿ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಇದು ಯಾವುದಂದ್ರೆ ಶಂಕು ಅಂತ ಕರಿತೇವೆ ನಾವು ಇದಕ್ಕೆ. ನೆಕ್ಸ್ಟ್ ಸಿಲಿಂಡರ್ನ ಪಾರ್ಶ್ವಮೂಲ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ, ಇದಕ್ಕೆ ನಾವು ಟೂ ಪೈ ಆರ್ ಎಚ್ ಚದರಮಾನಗಳು ಅಂತ ಕರಿತೇವೆ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ two pi R into R plus H ಚದರಮಾನಗಳು. ಇಲ್ಲಿ ನೀವು ಆರನೇ ಪ್ರಶ್ನೆಗೆ ಎರಡುನೂರ ನಲವತ್ತ್ಮೂರನ್ನು ಪೂರ್ಣಘನವನ್ನಾಗಿ ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಕೇಳಿದಾರೆ. ನೀವೇನು ಮಾಡೋಕಂದ್ರೆ ಎರಡುನೂರ ನಲವತ್ತ್ಮೂರನ್ನು ಅವಿಭಾಜ್ಯ ಸಂಖ್ಯೆಯಿಂದ ಭಾಗಿಸ್ತಾ ಹೋಗೋದು. ಭಾಗಿಸ್ತಾ ಹೋಗಿ ಅದನ್ನು ಮೂರು ಮೂರು ಅಂಕಿಗಳ ಗುಂಪನ್ನು ಮಾಡಿದಾಗ ಯಾವ ಗುಂಪಿಗೆ ಯಾವ ಸಂಖ್ಯೆ ಕಡಿಮೆ ಬಿದ್ದಿರ್ತೈತಿ. ಸಪೋಸ್ ಈಗ two into two into two ಇದು ಒಂದು ಗುಂಪು, three into three into three ಇದೊಂದು ಗುಂಪು, ಇನ್ನೊಂದು ಗುಂಪೊಳಗೆ ತ್ರೀ ಇಂಟು ತ್ರೀ ಅಷ್ಟೇ ಬಂದಿರ್ತೈತಿ, ಇನ್ನೊಂದು ತ್ರೀ ಬಂದಿರಂಗಿಲ್ಲ. ಹಾಗಾಗಿ ಆ ಮೂರರ ಒಂದು ಸೆಟ್ ಆಗೋದಕ್ಕೆ ಯಾವ್ದು ಕಡಿಮೆ ಬಿದ್ದಿರ್ತೈತಿ ಅಷ್ಟರಿಂದ ಗುಣಿಸ್ಬೇಕು ಅದನ್ನು. ಈಗಾಗಲೇ ನೀವು ಎನ್ ಎಮ್ ಎಸ್ ಪರೀಕ್ಷೆಗೆ ಆ ಥರ ಪ್ರಾಕ್ಟೀಸ್ ಮಾಡಿದ್ದೀರಿ. ಇಲ್ಲಿ ಘನಗಳಿಗೆ ಸಂಬಂಧಪಟ್ಟಂಥ ಪಾಠದಲ್ಲಿ ಈ ಪ್ರಶ್ನೆ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ಏಳ್ನೂರ ಇಪ್ಪತ್ತೊಂಬತ್ತು ಈ ಘನಸಂಖ್ಯೆ ಈ ಸಂಖ್ಯೆಗಳ ಘನಗಳ ನಡುವೆ ಇದೆ. ಇದು ಎಂಟು ಮತ್ತು ಹತ್ತು ಈ ಎರಡು ಸಂಖ್ಯೆಯ ಘನಗಳ ನಡುವೆ ಬರ್ತೈತಿ, ಯಾಕಂದ್ರೆ ಒಂಬತ್ತರ ಘನ ಅದು. ಈ ಥರ ನಾವು ಸ್ಪೀಡಾಗಿ ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ. ಒಂಬತ್ತನೇ ಪ್ರಶ್ನೆ ನೋಡ್ರಿ, ಪೈ ನಕ್ಷೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮತ್ತು ಮೇಲ್ಮೈ ವಿಸ್ತೀರ್ಣಗಳು ಘನಫಲಗಳ ಘಟಕಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಅದಕ್ಕೆ ಸಂಬಂಧಪಟ್ಟದ್ದು. ನೆಕ್ಸ್ಟ್ ಘಾತಾಂಕಗಳಿಗೆ ಸಂಬಂಧಪಟ್ಟದ್ದು. ಇಲ್ಲಿ ಆಧಾರ ಸಂಖ್ಯೆ ಎರಡಾಗಿರುವಂತೆ ವ್ಯಕ್ತಪಡಿಸಿದಾಗ ಎಷ್ಟಂತ ಕೇಳಿದ್ದಾರೆ. ಇದು ಕೂಡ ನೋಡಿ ಈ ಥರ ಪ್ರಶ್ನೆಗಳಿರ್ತಾವೆ. ಪ್ರಶ್ನೆ ಪತ್ರಿಕೆ ನೋಡ್ತಾ ಹೋಗೋಣ ಜಸ್ಟ್. ಹದಿನೈದು ಮತ್ತು ಹದಿನಾರನೇ ಪ್ರಶ್ನೆ ನೀವು ಬೇಕಿದ್ರೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಬರ್ಕೋಬೋದು. ಪೈ ನಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. ಇಲ್ಲಿ ಕೇವಲ ಭಾಗ ಎರಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಿದ್ರಿಂದ ಒಂದೇ ಘಟಕದ ಮೇಲೆ ಜಾಸ್ತಿ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ನೆಕ್ಸ್ಟ್ ಇನ್ನು ಪಾರ್ಟ್ ಟೂ ಅಂದರೆ ಇದರೊಳಗೆ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟನೇ ಪ್ರಶ್ನೆಯೊಳಗೂ ಎರಡು ಅಂಕದ್ದು ಇರ್ತಾವೆ ಪ್ರಶ್ನೆ, ಎರಡು ಅಂಕದ್ದು. ಇಲ್ಲಿ ನೋಡಿ, ವಜ್ರಾಕೃತಿ ಎರಡು ಗುಣಲಕ್ಷಣ ಬರೀರಿ, ಚತುರ್ಭುಜಗಳ ಘಟಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಕಾರ್ಟೇಶಿಯನ್ ಸಮತಲದಲ್ಲಿ ಭೂಲಂಬ ಅಕ್ಷ ಮತ್ತು ಕ್ಷಿತಿಜ ಅಕ್ಷಗಳ ಛೇದನ ಬಿಂದುವಿನ ಹೆಸರೇನು, ಅದರ ನಿರ್ದೇಶಾಂಕ ಬರೀರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಬಾವಿನ ಒಂದು ಆರು ಸೆಂಟಿಮೀಟರ್ ಅಳತೆ ಚೌಕ ರಚಿಸ ಕೇಳಿದ್ದಾರೆ. ಇದು ಕೂಡ ಸಿಂಪಲ್ ಪ್ರಶ್ನೆ.
ನೋಡಿ, ಇಲ್ಲಿ ಅಥವಾ ಪ್ರಶ್ನೆ ಕೂಡ ಐತಿ. ನಾಲ್ಕು ಬಿಂದುಗಳನ್ನು ಕೊಟ್ಟು ಇದನ್ನು ಚೌಕಳಿ ಹಾಳೆಯಲ್ಲಿ ಅಂದರೆ ಗ್ರಾಫ್ ಒಳಗೆ ಗುರುತಿಸ್ರಿ ಅಂತ ಹೇಳಿದ್ರೆ ಇದು ಕೂಡ ಸಿಂಪಲಾಗಿ ಗುರುತಿಸ್ತೀರಿ ನೀವು. ಎಕ್ಸ್ ಎಕ್ಸ್ ವೈ ಎಕ್ಸ್ ಹೇಳೋದು ಪ್ರತಿಯೊಂದು ಬಿಂದುನು ಸುಲಭವಾಗಿ ಗುರುತಿಸ್ಬೋದು. ಬೀಜಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇಲ್ಲಿ ಕೂಡ ಇದು ಎರಡು ಅಂಕದ ಪ್ರಶ್ನೆ. ಚತುರ್ಭುಜಗಳ ಘಟಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇದು. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ ಭಾಗಲಬ್ಧ ಸಂಖ್ಯೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಎರಡು ಅಂಕ ಕೇಳಿದ್ದಾರೆ. ಅಂದರೆ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮತ್ತೆರಡು ಭಾಗಲಬ್ಧ ಸಂಖ್ಯೆಗಳನ್ನು ಕೇಳಿದ್ದಾರೆ. ಇಪ್ಪತ್ತಾರನೇ ಪ್ರಶ್ನೆ ಏನು ಮಾಡಿದ್ದಾರೆ ಅಂದರೆ ಇದನ್ನು ಮೂರು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಮೂರು ಭಾಗಲಬ್ಧ ಸಂಖ್ಯೆ ಕೊಟ್ಟು ಇದಕ್ಕೆ ಸಂಕಲನದ ಸಹವರ್ತನೀಯತೆಯನ್ನು ಪರೀಕ್ಷಿಸಿ ಅಂತ ಕೇಳಿದ್ದಾರೆ. ಇದು ಮೂರು ಅಂಕ ಕೇಳಿದ್ದಾರೆ ನೋಡಿರಿ. ಇನ್ನು ಚಕ್ರಬಡ್ಡಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದಕ್ಕೆ ಅಥವಾ ಇದನ್ನಾರು ಬಿಡಿಸ್ಬೋದು, ಇದನ್ನಾರು ಬಿಡಿಸ್ಬೋದು. ಹಾಗಾಗಿ ಇಲ್ಲಿ ನೀವು ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಅಥವಾ ಪ್ರಶ್ನೆಗಳು ಕೂಡ ಇರ್ತವೆ ಅನ್ನೋದನ್ನು ಮನಗಾಣಬೇಕು. ಇಪ್ಪತ್ತೇಳನೇ ಪ್ರಶ್ನೆ ಇದು ಪೈ ನಕ್ಷೆ ರಚನೆ ಕೇಳಿದಾರೆ, ಮೂರು ಅಂಕದ ಪ್ರಶ್ನೆ. ಹಾಗಾಗಿ ಈ ಥರ ರಚನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೊಡ್ತಾ ಕೂಡ ಇರ್ತವೆ. ಹಾಗಾಗಿ ಇಲ್ಲಿ ಒಟ್ಟಾರೆಯಾಗಿ ಪಾರ್ಟ್ ಒನ್ ಪಾರ್ಟ್ ಟು ಎರಡೂ ಟೆಕ್ಸ್ಟ್ ಬುಕ್ ರೆಫರ್ ಮಾಡಬೇಕಾಗಿರೋದ್ರಿಂದ ಪ್ರತಿ ಘಟಕದ ಮೇಲೆ ಎಲ್ಲ ಪ್ರಶ್ನೆಯನ್ನು ಕವರ್ ಮಾಡಿ ತೆಗೆಯೋದ್ರಿಂದ ಈಗ ಹೆಂಗೆ ರಿಪೀಟ್ ಆಗಿರೋ ಪ್ರಶ್ನೆಗಳು ಆ ಥರ ರಿಪೀಟ್ ಆಗೋದಿಲ್ಲ. ಎಲ್ಲ ಅಧ್ಯಾಯದ ಮೇಲೆ ಏನೇನು ಗರಿಷ್ಠ ರೀತಿಯಲ್ಲಿ ಪ್ರಶ್ನೆ ಕೇಳೋಕ್ಕೆ ಸಾಧ್ಯತೆ ಐತಿ ನೀವು ಪ್ರಿಪೇರ್ ಆಗಿಬಿಟ್ರೆ ಭಾಳ ಸುಲಭವಾಗಿ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೋದು. ಹಾಗಾಗಿ ಇವಿಷ್ಟನ್ನು ಗಮನದಲ್ಲಿಟ್ಕೊಂಡು ನೀವು ಮೌಲ್ಯಾಂಕನ ಪರೀಕ್ಷೆಗೆ ತಯಾರು ನಡೆಸ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಾವು ಈ ಒಂದು ಅಧ್ಯಾಯದ ಮೇಲೆ ಗರಿಷ್ಠ ಏನೆಲ್ಲ ಪ್ರಶ್ನೆ ಕೇಳ್ಬೋದು, ಬಹು ಆಯ್ಕೆ ಪ್ರಶ್ನೆನ ಎರಡು ಅಂಕದ ಕೇಳಿದ್ರೆ ಯಾವ ಥರ ಕೇಳ್ತಾರೆ, ಮೂರು ಅಂಕದ ಕೇಳಿದ್ರೆ ಯಾವ ಥರ ಕೇಳ್ತಾರೆ, ಪ್ರತಿ ಅಧ್ಯಾಯದ ಮೇಲೆ ಏನೆಲ್ಲ ಪ್ರಶ್ನೆ ಕೇಳೋ ಸಾಧ್ಯತೆ ಇರ್ತೈತಿ, ಲಾಸ್ಟ್ ಇಯರ್ ಕ್ವಶನ್ ಪೇಪರ್ನ ನಾವು ಬೇಸಾಗಿ ಇಟ್ಕೊಂಡು ಬಿಡಿಸ್ತಾ ಹೋಗೋಣ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.